ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome back to my Sakshi cooking YouTube ಚಾನಲ್ಗೆ. ಇಡೀ ದಿನ ಪಾಪುಗಳಿಗೆ ಹುಷಾರಿದ್ದಿರ್ಕಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡಿರ್ಕಿಲ್ಲ. ಇವತ್ತು ವಿಡಿಯೋ ಮಾಡಿದ್ದೀನಿ. ನಾನು ಏನು ವಿಡಿಯೋ ಮಾಡಿದ್ದೀನಿ ಅಂದರೆ ಹಸಿಮೆಣಸಿನ್ಕಾಯಿ ಚಟ್ನಿ ಖಾರ. ರುಚಿ ಬಾಯಿ ಕೆಟ್ಟಿದ್ರೆ, ಹುಷಾರಿಲ್ದಾಗ ಹೀಗೆ ಏನು ತಿನ್ನಲ್ಲ ಆಗೋದಲ್ಲ, ಆದಾಗ ಈ ಥರ ಮಾಡಿ ತಿಂದರೆ ಸೂಪರಾಗಿ ಹತ್ತುತ್ತೆ. ಅನ್ನದ ಜೊತೆ, ರೊಟ್ಟಿ ಜೊತೆ, ಮೊಸರು ಜೊತೆ ಹಾಕ್ಕೊತೀನಿ, ತುಪ್ಪದ ಗುಡಿ ಹಾಕ್ಕೊತೀನಿ, ಎಲ್ಲದೂ ಬರುತ್ತೆ ಸೂಪರಾಗಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿರಾ. ಈಗ ಒಂದು ಬಾಣಲಿಗೆ ಎಣ್ಣೆ, ಬಾಣಲಿಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ನೋಡಿ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕೋಬೇಕು ಹುರ್ಕೋಕೆ. ಮತ್ತು ಹಾಗೆ ಹುರಿಬಾರ್ದು, ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಒಂದು ಚಮಚ ಇಟ್ಟು ಅವನ್ನ ಚೆನ್ನಾಗಿ ನೀಟಾಗಿ ಗೋಲ್ಡನ್ ಬಣ್ಣ ತಿರುಗುತ್ತೆಲ್ಲ, ಆ ಥರ ಚೆನ್ನಾಗಿ ಹುರ್ಕೋಬೇಕ್ರಿ. ನೋಡಿ, ಇದೇ ಥರ ಚೆನ್ನಾಗಿ ಹುರ್ಕೊಂಡು ಮಾಡಬೇಕು. ನನ್ನ ವಿಡಿಯೋನ ಯಾರು ಮೊದಲು ನೋಡ್ತಿದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲಿರೋ ಗಂಟೆನ ಒತ್ತಿಕ್ರಿ. ನಾ ಮೊದಲು ವಿಡಿಯೋನ ಹಾಕಿದ್ರೆ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇದೇ ಥರ ಚೆನ್ನಾಗಿ ಹುರ್ಕೋತ ಹೋಗಬೇಕು. ಭಾಳ ಹೈ ಫ್ಲೇಮ್ನಲ್ಲಿ ಗ್ಯಾಸ್ ಇಟ್ಕೋಬಾರ್ದು, ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಭಾಳ ಇಟ್ಕೊಂಡ್ರೆ ಹೊತ್ತುತ್ತವೆ, ಸ್ವಲ್ಪ ಇಟ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿ ಕೆಂಪಗೆ ಆಗಿ ಬರುತ್ತೆ. ಈ ಥರ ನೋಡಿ, ನಾನು ವಿಡಿಯೋನ ಈಗ ಮಾಡಿ ಹಾಕ್ತಿದ್ದೀನಿ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೂ ಸಪೋರ್ಟ್ ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್. ನೋಡಿ, ಆಯ್ತಾ? ಎಲ್ಲರೂ ಕಲ್ಲಲ್ಲಿ ಏನು ಜಜ್ಜೋದು, ಮಿಕ್ಸಿ ಜಾರ್ ಇದೆ, ಕಲ್ಲು ಕೈ ನೋವುತ್ತೆ, ಕಲ್ಲಲ್ಲಿ ಯಾಕೆ ಜಜ್ಜೋದು, ಮಿಕ್ಸಿ ಜಾರ್ಗೆ ಹಾಕೋದು ಅಂತಾರೆ ಕರೆ. ಮಿಕ್ಸಿ ಜಾರಲ್ಲಿ ಪೂರ ಸಣ್ಣಗೆ ಆಗುತ್ತೆ, ಕಿಚ್ಚು ಕಿಚ್ಚಿ ನೀರು ಬಿಟ್ಟಂಗೆ ಆಗುತ್ತೆ, ರುಚಿನೇ ಟೇಸ್ಟೇ ಆಗಲ್ಲ. ಅದಕ್ಕೆ ಈ ಥರ ಕಲ್ಲಲ್ಲಿ ಮಟ್ಟಿ ಮಟ್ಟಿ ದಮ್ ದಮ್ ಜಜ್ಜಿದ್ರೆ ಎಷ್ಟು ಟೇಸ್ಟಿಯಾಗಿ ರುಚಿಯಾಗಿ ಹತ್ತುತ್ತೆ. ನಾ ಈ ಥರ ಹೇಳಿದ್ದೇನೆ ಎಲ್ಲ, ಈ ಥರ ಮಾಡಿ ನೋಡಿ, ಸೂಪರಾಗಿ ಟೇಸ್ಟಿಯಾಗಿ ಹತ್ತುತ್ತೆ. ಇದಕ್ಕೇನು ಭಾಳ ಸಾಮಗ್ರಿಗಳು ಹತ್ತಲ್ಲ, ಬರೀ ಕೊತ್ತಂಬರಿ, ಬೆಳ್ಳುಳ್ಳಿ, ಉಪ್ಪು ಇಷ್ಟೇ. ಟೇಸ್ಟ್ ರುಚಿ ಕೊಡುತ್ತದೆ. ಒಂದು ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ ಇಷ್ಟೇ ಬೇಕು. ಮೊದಲು ಇವೆಲ್ಲ ಚೆನ್ನಾಗಿ ನೀಟಂಗೆ ಜಜ್ಕೋಬೇಕು. ಬೆಳ್ಳುಳ್ಳಿ ಕೊತ್ತಂಬರಿ ಒಂದು ಸ್ವಲ್ಪ ಸಣ್ಣಂಗೆ, ಇನ್ನೂ ಸ್ವಲ್ಪ ಜಜ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ಹಾಕಿ ಜಜ್ಕೋಬೇಕು. ಯಾಕಂದರೆ ಮೆಣಸಿನ್ಕಾಯಿ ಜಜ್ಜುವಾಗ ಬೆಳ್ಳುಳ್ಳಿ ಒಂದೊಂದು ಉಳಿತಾ ಹೋಗುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ನೀಟಾಗಿ ಜಜ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೋಬೇಕು.
ಈ ಥರ ಕಲ್ಲಲ್ಲಿ ಹಿಂದಿನ ಕಾಲದವ್ರು ಮಾಡ್ತಿರಲ್ಲ, ಎಲ್ಲಲ್ಲಿ ಕೈಯಲ್ಲಿ ಮಾಡೋದು, ಕೈಯಲ್ಲೇ ರುಬ್ಬೋದು. ಅದೇ ಥರ ಇನ್ನೂವರೆಗೆ ಹೋಗಿಲ್ಲ, ಹಳ್ಳಿ ಪದ್ಧತಿ ಸ್ವಲ್ಪ ಸ್ವಲ್ಪ ಇದೆ. ಇದೇ ಥರ ಕಲ್ಲಲ್ಲಿ ಮಾಡಿ ಆರೋಗ್ಯಕರವಾದ ಹಸಿಮೆಣಸಿನಕಾಯಿ ಖಾರದ ಚಟ್ನಿ ಎಷ್ಟು ರುಚಿಯಾಗಿ ಹತ್ತುತ್ತೆ ಅಂದರೆ ನೋಡಿ. ಹೀಗೆ ಮಾಡ್ಕೋಬೇಕು. ನಾವು ಇನ್ನೂವರೆಗೆ ಮಿಕ್ಸಿ ಜಾರಿಗೆ ಹಾಕಿ ಮಾಡೇ ಇಲ್ಲ. ಪ್ರತಿ ಸಲ ನಮ್ಮ ಅಜ್ಜಿಯವರು ಕಲ್ಲಲ್ಲೇ ಜಜ್ಜಿ ಮಾಡುತ್ತಾಳೆ ಈ ಹಸಿಮೆಣಸಿನಕಾಯಿ ಖಾರದ ಚಟ್ನಿಯನ್ನು. ನೋಡಿ, ಇದೇ ಥರ ಹೀಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಜಜ್ಕೋಬೇಕು. ನಮ್ಮ ಅಜ್ಜಿಯವ್ರು ಜಜ್ತಿದ್ದಾರೆ, ನಾ ವೀಡಿಯೋನ ಮಾಡ್ತಿದ್ದೀನಿ. ಹೀಗೆ ಜಜ್ಕೋಬೇಕು. ಸೂಪರಾಗಿ ಹುರ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಹುರ್ಕೋತೀರಲ್ಲ ಅಷ್ಟು ಚೆನ್ನಾಗಿ ಖಾರ ಹೋಗುತ್ತೆ. ಒಂದು ಸ್ವಲ್ಪ ಈ ಥರ ನಾ ಹೇಳಿದ ಹಾಗೆ ಒಮ್ಮೆಯಾರ ಮಾಡಿ ನೋಡಿರಿ. ಮಾಡಿ ನೋಡಿ ಕಾಮೆಂಟ್ದಲ್ಲಿ ಹೇಳಿ ಹೇಗಿದೆ ಅಂತ. ಸೂಪರಾಗಿರುತ್ತೆ. ಚೆನ್ನಾಗಿ ಜಜ್ಕೋಬೇಕು ಎಲ್ಲ. ಹಳ್ಳಿ ಪದ್ಧತಿ ಇನ್ನೂ ಹೋಗಿಲ್ಲರಿ, ಇನ್ನೂ ಒಂದೊಂದು ಕಡೆ ಹಾಗೆ ಇದೆ. ನಮ್ಮ ಮನೆಯಲ್ಲಿ ಕೂಡ ಹೀಗೆ ರೀ, ಕಲ್ಲಲ್ಲಿನೇ ಜಜ್ಜೋದು. ನಿಮ್ಮ ಮನೆಯಲ್ಲೂ ಕಲ್ಲು ಇದೆಯೋ ಇಲ್ಲೋ, ಇದ್ದವ್ರ ಮನೆಯಲ್ಲಿ ಮಾಡಿ ನೋಡಿರಿ. ಒಮ್ಮೆ ಆದರೂ ಮಾಡ್ತೀನಿ ರೀ ಈ ಥರ. ಆಮೇಲೆ ಗೊತ್ತಾಗುತ್ತೆ ನಾವು ಯಾಕೆ ಇನ್ನೂವರೆಗೂ ಕಲ್ಲಲ್ಲಿ ಜಜ್ತಿದ್ದಿಲ್ಲ, ಮಿಕ್ಸಿ ಜಾರಿಗೆ ಯಾಕೆ ಹಾಕ್ತಿದ್ವಿ, ಇಷ್ಟು ರುಚಿಯಾಗಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನನಗೂ ಸಪೋರ್ಟ್ ಮಾಡಿರಿ. ನಾನು ಈಗ ವಿಡಿಯೋ ಹಾಕೋಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಯೂಟ್ಯೂಬ್ ಚಾನಲ್ ನಾನು ಸಹ ಸ್ಟಾರ್ಟ್ ಮಾಡಿದ್ದೀನಿ. ಬೇರೆಯವ್ರ ಥರ ನಾನು ಮುಂದೆ ಹೋಗಬೇಕು ಅನ್ನೋ ಆಸೆ ಇದೆ. ನನಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿರಿ. ನೋಡಿದವರು ಒಬ್ಬೊಬ್ಬರು ಲೈಕ್ ಮಾಡಿದರೆ ನನಗೆ ಎಷ್ಟು ಬೇಕೋ ಅಷ್ಟು ಇದಾಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ನೋಡಿರಿ ಇದೇ ಥರ ಎಲ್ಲ ಜಜ್ಕೊಂಡ್ರಿ, ಈ ಥರ ಜಜ್ಕೋಬೇಕ್ರಿ. ನಾನು ಜಜ್ಜಿದ್ದು ಮುಗೀತು ನೋಡಿರಿ. ಪ್ಲ್ಯಾಸ್ಟಿಕ್ ಬೌಲಲ್ಲಿ ತೆಗೆದ್ರೆ ಎಲ್ಲ ಖಾರ ಸುಮಾರಾಗಿ ಬೂಸ್ರು ಬರುತ್ತೆ ರೀ. ಅದಕ್ಕೆ ಈ ಥರ ಸ್ಟೀಲ್ನ ಬೌಲ್ನಲ್ಲಿ ತೆಗೆದ್ರೆ ಚೆನ್ನಾಗಿಯೇ ಇರುತ್ತೆ, ಕೆಡಲ್ಲ. ಪ್ಲ್ಯಾಸ್ಟಿಕ್ ಬೌಲಲ್ಲಿ ತೆಗೆದ್ರೆ ಬೇಗ ಖಾರ ಕೆಡುತ್ತೆ ರೀ. ಈ ಥರ ಸ್ಟೀಲ್ದ್ರೊಳಗೆ ತೆಗಿಬೇಕ್ರಿ. ಜಾಸ್ತಿ ಬಾಯಿ ಬ್ರಿಕ್ಕಂಗೆ ಮುಚ್ಚಳವನ್ನು ಮುಚ್ಚಬಾರ್ದು ರೀ. ಒಂದು ಸ್ವಲ್ಪ ಗಾಳಿ ಆಡೋಂಗೆ ಗಾಳಿ ಆಡಲಿ ಇಡ್ಬೇಕು ರೀ. ನೋಡಿ, ಇಷ್ಟೇ ರೀ, ರೆಡಿ ಆಯಿತು. ನನ್ನ ವಿಡಿಯೋನ ನೋಡಿದವರಿಗೆ ಧನ್ಯವಾದಗಳು. ಮತ್ತೆ ವಿಡಿಯೋ.